ಕೆಲ ವರ್ಷಗಳ ಹಿಂದೆ ನೀನು ಯಾವ ಜಿಲ್ಲೆಯವನು ಅಂತ ಕೇಳುವಾಗ ಬಹಳ ಅಭಿಮಾನದಿಂದ ನಾನು ದಕ್ಷಿಣ ಕನ್ನಡ ಜಿಲ್ಲೆಯವನು, ಬುದ್ಧಿವಂತರ ಜಿಲ್ಲೆಯವನು ಅಂತ ಹೇಳ್ತಾ ಇದ್ದೆ.
ಕನ್ನಡ ನಾಡು
ಆದ್ರೆ ಇದೀಗ ಪೂರ್ಣವಾಗಿ ಬದಲಾಗಿ ಬಿಟ್ಟಿದೆ. ಎಲ್ಲದಕ್ಕೂ ಕೊಲೆ, ಕೊಲೆ, ಕೊಲೆ.
ಮಾನವೀಯತೆ ಮಾಸಿ ಹೋಗಿದೆ, ಇಲ್ಲಿ ಜಾತಿ ರಾಜಕೀಯಕ್ಕೆಷ್ಟು
ದಯವಿಟ್ಟು ಕೊಲೆಯನ್ನು ನಿಲ್ಲಿಸಿರಿ, ಶಾಂತಿಯನ್ನು ಕಾಪಾಡಿ, ಅಮಾಯಕರನ್ನು ಕೊಲ್ಬೇಡಿ. ಎರಡು ಸಣ್ಣ ಪುಟ್ಟ ಮಕ್ಕಳಿರುವಂತಹ ಅಬ್ದುಲ್ ರಹಮಾನ್ ರವರನ್ನು ಕೆಲವರು ಕೊಂದಿದ್ರು. ಇನ್ನು ಮಕ್ಕಳ ಹತ್ತಿರ ಹೋಗಿ ಸಾಂತ್ವನ ಮಾತನ್ನು ಹೇಳುವವರು ಯಾರು? ಅವರಿಗೆಷ್ಟೇ ಹಣ ಕೊಟ್ಟರು ತಂದೆಯ ಕೈಯಿಂದ ಸ್ವೀಕರಿಸುವಂತಹ ಆವಾಗ ಸಿಗುವಂತಹ ಸಮಾಧಾನ, ಸಂತೋಷ ಅವರಿಗೆ ಯಾವತ್ತೂ ಸಿಗಲ್ಲ.
ಕಸ್ತೂರಿಯ ಸುಖ ಶಾಂತಿ ಇಲ್ಲದೆ.
ಈಗಲೂ ಅವರು ಕಾಯ್ತಾ ಇರಬಹುದು, ತಂದೆ ಬರ್ತಾರೆ, ಅಪ್ಪ ಬರ್ತಾರೆ, ಚಾಕ್ಲೇಟ್ ತರ್ತಾರೆ ಅಂತ ಹೇಳಿ.
ಮಾಸಿ ಹೋಗಿದೆ, ಇಲ್ಲಿ ಜಾತಿ ರಾಜಕೀಯಕ್ಕೆಷ್ಟು
ದಯವಿಟ್ಟು ಕೊಲೆಯನ್ನು ನಿಲ್ಲಿಸಿರಿ, ಶಾಂತಿಯನ್ನು ಕಾಪಾಡಿ. ಧರ್ಮದ ಹೆಸರಲ್ಲಿ ಕೋಮು ಗಲಭೆಗಳನ್ನು ನಿಲ್ಲಿಸಬಿಡಿ.
ಕನ್ನಡ ನಾಡು ಕಸ್ತೂರಿಯ ಬೀಡು ಕುದಿಯುತ್ತಾ ಇದೆ ಸುಖ ಶಾಂತಿ ಇಲ್ಲದೆ.